ಏನು ಸುರಲಿ ಇನ್ನೇನು ಸುರಲಿ ಎನ್ನಯ ಪುಣ್ಯದ ಫಲವಿನಿತಲ್ಲದೆಯೇ. ಎನ್ನಯ ಪುಣ್ಯದ ಫಲವಿನಿತಲ್ಲದೆ ಮುನ್ನೇಳ್ ಮಖವೆಸಗಿದರ ಸನ್ನುತ ಶ್ರೀಹರಿಯ ಮುನ್ನೇಳ್ ಮಖವೆಸಗಿದರ ಸನ್ನುತ ಶ್ರೀಹರಿಯ ಕಣ್ಣಿಗೆ ಗೋಚರಿಸದ ಪ್ರಸನ್ನ ರಮಾಪತಿ, ಪ್ರಸನ್ನ ರಮಾಪತಿ, ಕಣ್ಣಿಗೆ ಗೋಚರಿಸದ ಪ್ರಸನ್ನ ರಮಾಪತಿ ಎನ್ನುತ್ತ ತನ್ನೊಳಗಿರಿಸಿಹನಂತೆ ಯೇಸು ಧನ್ಯನೋ ಧರ್ಮಜನೋ, ತನ್ನೊಳಗಿರಿಸಿಹನೋ ಯೇಸು ಧನ್ಯನೋ ಧರ್ಮಜನೋ, ಯೇಸು ಧನ್ಯನೋ ಧರ್ಮಜನೋ. ಇನ್ನೇನು ಸುರಲಿ ಎನ್ನಯ ಪುಣ್ಯದ ಫಲವೆನಿತಲ್ಲದೆ ಇನಿತಲ್ಲದೆ. ಇನ್ನೇನು ಸುರಲಿ
ತಾಮ್ರಧ್ವಜ, ದೇಹದ ಕಸುವು ಬೆಳೆಯುವಂತಹ ಕಾಲಕ್ಕೆ ಬುದ್ಧಿಯ ಕಸುವು ಬೆಳೆಯುತ್ತದೆ ಅಂತ ನಾವು ಭಾವಿಸಿದ್ದು.
ಅಪ್ಪ,
ಯಾವ ಸಂಸ್ಕಾರದಲ್ಲಿ ನಮ್ಮ ಜೊತೆ ನೀನು ಬದುಕಿದೆಯೋ ಆ ಸಂಸ್ಕಾರ ನಿನ್ನಲ್ಲಿ ಪೂರ್ಣವಾಗಿ ಮೈಗೂಡಿದೆ ಅಂತ ಭಾವಿಸಿದ್ದು ನನ್ನ ವೈಫಲ್ಯ ಅಂತ ಈಗ ಅರ್ಥವಾಗುತ್ತಾ ಇದೆ, ಈಗ ಅರ್ಥವಾಗುತ್ತಾ ಇದೆ. ಶ್ರೀಕೃಷ್ಣ ಸ್ವಾಮಿಯನ್ನು ಸದಾ ಸರ್ವದಾ ದೇವರು ಅಂತ ಪೂಜಿಸಿದ ನಮಗೆ ಆ ಶ್ರೀಕೃಷ್ಣ ಸ್ವಾಮಿಯನ್ನು ಕಾಣಬೇಕು ಎನ್ನುವಂಥ ಕಿಂಚಿತ್ ಯೋಚನೆ ನಿನ್ನ ಮನಸ್ಸಿಗೆ ಬಾರದೆ ಹೋಯಿತಲ್ಲವೇ? ಆ ತುರಗವನ್ನು ತಂದಲ್ಲಿ ಕಟ್ಟಿದ್ದೇನೆ, ಅವರೊಂದಿಗೆ ಹೋರಾಟ ಮಾಡಿದ್ದೇನೆ ಅಂತ ಆಲೋಚನೆ ಮಾಡುವ ಕಾಲಕ್ಕೆ ಅವನ ಪಾದಗಳಿಗೆ ನಮಿಸಬೇಕು ಎನ್ನುವಂಥ ಭಾವನೆಗಳು ಬಾರದೆ ಹೋಯಿತಲ್ಲವೇ?
ಕೃಷ್ಣನನ್ನು ಕಾಣಬೇಕು ಎನ್ನುವಂಥ ಸದಾ ಯೋಚನೆಗಳನ್ನು ಹೊಂದಿಕೊಂಡಂಥ ನನ್ನ ಅದೇ ಆಶಯದ ಜೊತೆ ಸಾಗಿ ಬಂದಂಥ ನಿನಗೆ ಅವನ ಪಾದಮೂಲಗಳಿಗೆ ನಮಸ್ಕರಿಸುವಂಥ ಒಂದು ಭಾವನೆಗಳು ಮೂಡದೆ ಹೋದಂಥದ್ದು ನನ್ನ ದೌರ್ಭಾಗ್ಯ ಮಗನೇ, ನನ್ನ ದೌರ್ಭಾಗ್ಯ. ಇಲ್ಲ ಇಲ್ಲ, ನಿನ್ನಂತನ್ನು ಹೆತ್ತದ್ದು ಹೊತ್ತದ್ದು ಬೆಳೆಸಿದ್ದು ನನ್ನ ಭಾಗ್ಯ ಅಂತ ಭಾಗಿಸಿದ್ರೆ ಈಗ ಅರ್ಥವಾಗುತ್ತದೆ ಇದು ನನ್ನ ದೌರ್ಭಾಗ್ಯ, ನನ್ನ ದೌರ್ಭಾಗ್ಯ ಅಂತ. ಮಗನೇ, ಬದುಕುವುದಕ್ಕೆ ತಿಂದುಂಡುವುದಕ್ಕೆ ಈ ರಾಜ್ಯದಲ್ಲಿ ಕೊರತೆ ಇಲ್ಲ. ಅಷ್ಟನ್ನು ಮಾಡಿಕೊಂಡು ಎಲ್ಲಾದ್ರೂ ಇದು ಹೋಗು ಹೋಗು, ಮುಖ ತೋರಿಸಬೇಕಾದಂಥ ಅಗತ್ಯವೇ ಇಲ್ಲ. ಇಲ್ಲ, ಏನು ಉಸುರಿಯೂ ಪ್ರಯೋಜನವಿಲ್ಲ. ಪುಣ್ಯಮಯವಾಗಿ ಶ್ರೀಕೃಷ್ಣನನ್ನು ಕಾಣಬೇಕೆಂಬಂತ ಬಯಕೆ ಆ ಪಾಂಡುಪುತ್ರನಿಗೆ ಒದಗಿದಂಥ ಪುಣ್ಯ, ಆ ಪಾಂಡುರಂಗನನ್ನು ಕಾಣಬೇಕೆಂಬಂತ ನನ್ನ ಭಾವನೆಗಳು ಇನ್ನು ಫಲಿಸದೆ ಹೋಗುತ್ತದೆ ಅಂತಂದ್ರೆ ಏನನ್ನಬೇಕು, ಏನನ್ನಬೇಕು. ನಾರದರಾಡಿದಂಥ ಕಾಲಕ್ಕೆ ನಾನು ಭಾವಿಸಿದ್ದದನ್ನೇ, ಇಂದಲ್ಲ ನಾಳೆ ಶ್ರೀಕೃಷ್ಣ ಸ್ವಾಮಿ ನನಗೆ ಒದಗಿ ಬರುತ್ತಾನೆ, ನನಗೊದಗಿ ಬರುತ್ತಾನೆ ಅಂತ. ವ್ಯಾವಹಾರಿಕ ಸ್ವರೂಪದಲ್ಲಿ ದ್ವಾರಕೆಯಲ್ಲಿ ಹೋಗಿ ಕೃಷ್ಣನನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲದೆ ಇದ್ದುದಲ್ಲ, ಆದರೆ ತಾನಾಗಿ ಪರಮಾತ್ಮ ಸ್ವರೂಪನಾಗಿ ಇಲ್ಲಿಗೆ ಬರಬೇಕು ಎನ್ನುವಂಥ ಅಪೇಕ್ಷೆಯನ್ನು ವಾಂಛೆಯನ್ನು ಹೊಂದಿಕೊಂಡೆ ಅಂತಾದರೆ ಅಬ್ಬಾ, ಕೊಡ ತುಂಬ ಬಿದ್ದಂಥ ನೀರನ್ನೇ ಅದ್ವಿತೀಯ ಅಂತ ಭಾವಿಸಿಕೊಳ್ಳುವುದಕ್ಕೆ ತೊಡಗಿದನಲ್ಲ, ಆಗ ಕಣ್ಣ ಮುಂದೆ ಹರಿಯುವಂತಹ ಗಂಗಾ ನದಿಯನ್ನು ತುಳಿದು ಕೆಡಹಿದನಲ್ಲ ನನ್ನ ಮಗ. ಏನು ಮಾಡೋಣ, ಏನು ಮಾಡೋಣ? ಇಲ್ಲ, ಪೂರ್ವ ಪುಣ್ಯವಾಗಿ ಹೊಂದಿಕೊಳ್ಳಬೇಕು ಅನ್ನುವುದು ಇದಕ್ಕೆ. ಅದಲ್ಲದೆ ಹೋದರೆ ಧರ್ಮಜನಂತ ಪುಣ್ಯಾತ್ಮನೇನು ಸದಾ ತನ್ನ ಜೊತೆಯಲ್ಲೇ ಹೊಂದಿಕೊಂಡು ಮಾರ್ಜಾಲಾರ್ಭಕ ನ್ಯಾಯದಲ್ಲಿ ತಾನೇ ಕಚ್ಚಿಕೊಂಡು ತನ್ನ ಜೊತೆಯಲ್ಲೆಲ್ಲ ತನ್ನ ಭಕ್ತ ಸಂದೋಹವನ್ನು ಕೊಂಡೊಯ್ದನಲ್ಲ ಕೃಷ್ಣ. ಆಂತುಕೊಂಡ್ರೂ ಕೂಡ ನಮಗೆ ಹೊಂದಿಕೊಳ್ಳುವುದಕ್ಕೆ ಕೃಷ್ಣ ಲಭ್ಯವಾಗದೆ ಹೋದ ಅಂತ ಅಂದ್ರೆ ವ್ಯರ್ಥ, ವ್ಯರ್ಥ. ಆ ಕಾಲಕ್ಕೆ ನಾನು ಆಡಿದ್ದೆ, ನಾರದ ಮುನಿಗಳಲ್ಲೇ ನಾನು ಭಿನ್ನವಿಸಿಕೊಂಡದ್ದು ಆರ ತಪ ಕೆಡಿಸಿದನು ಅಂತ ನಾನು ಆಡಿದ್ದೆ.